ನಮಸ್ಕಾರ ಸ್ನೇಹಿತರೆ, ಜ್ಞಾನ ಪುಸ್ತಕ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಕೊನೆಯಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಮೊದಲನೇ ಪ್ರಶ್ನೆ, ಪ್ರಪಂಚದ ಸೃಷ್ಟಿಕರ್ತ ಯಾರು? ಆಪ್ಷನ್ ಎ ಕಪ್ಪು, option B Brahma, option C Vishnu, option D Lakshmi. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಹ್ಮ. ಎರಡನೇ ಪ್ರಶ್ನೆ, ಸಂಪತ್ತಿನ ದೇವತೆ ಯಾರು? Option A Chamundi, option B Adishakti, option C Parvati, option D Lakshmi. ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮಿ. ಮೂರನೇ ಪ್ರಶ್ನೆ, ಗಣೇಶನಿಗೆ ಎಷ್ಟು ಜನ ಮಕ್ಕಳು? ಆಪ್ಷನ್ ಎ ಮೂರು ಮಕ್ಕಳು, ಆಪ್ಷನ್ ಬಿ ಎರಡು ಮಕ್ಕಳು, ಆಪ್ಷನ್ ಸಿ ಐದು ಮಕ್ಕಳು, ಆಪ್ಷನ್ ಡಿ ಒಂದು ಮಗು. ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಮಕ್ಕಳು. ನಾಲ್ಕನೇ ಪ್ರಶ್ನೆ, ಗಣೇಶನ ಅವತಾರಗಳು ಎಷ್ಟು? ಆಪ್ಷನ್ ಎ ಎಂಟು ಅವತಾರ, ಆಪ್ಷನ್ ಬಿ ಹದಿನಾರು ಅವತಾರ, ಆಪ್ಷನ್ ಸಿ ಮೂವತ್ತೆರಡು ಅವತಾರ, ಆಪ್ಷನ್ ಡಿ ಇಪ್ಪತ್ತೊಂದು ಅವತಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತೆರಡು ಅವತಾರ. ಐದನೇ ಪ್ರಶ್ನೆ, ಶಿವನಿಗೆ ಯಾವ ಹೂವನ್ನು ಅರ್ಪಿಸಬಾರದು? ಆಪ್ಷನ್ ಎ ಚೆಂಡು ಹೂವು, ಆಪ್ಷನ್ ಬಿ ಸೇವಂತಿಗೆ, ಆಪ್ಷನ್ ಸಿ ಸಂಪಿಗೆ, ಆಪ್ಷನ್ ಡಿ ಗುಲಾಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಂಪಿಗೆ. ಆರನೇ ಪ್ರಶ್ನೆ, ಗಣೇಶನ ಪತ್ನಿಯರು ಯಾರು? ಆಪ್ಷನ್ ಎ ಕಿಯಾರಿಯಾ, ಆಪ್ಷನ್ ಬಿ ಪ್ರಸ್ತುತಿ, ಆಪ್ಷನ್ ಸಿ ರಿದ್ಧಿ ಸಿದ್ಧಿ, ಆಪ್ಷನ್ ಡಿ ಲಕ್ಷ್ಮಿ.
ಸರಿಯಾದ ಉತ್ತರ ಆಪ್ಷನ್ ಸಿ ರಿದ್ಧಿ ಸಿದ್ಧಿ. ಏಳನೇ ಪ್ರಶ್ನೆ, ಗಣೇಶ ಚೌತಿಯ ಸಮಯದಲ್ಲಿ ಮಾತ್ರ ಈ ಕೆಳಗಿನ ಯಾವ ಸಸ್ಯದ ಎಲೆಗಳನ್ನು ಗಣಪತಿಗೆ ಅರ್ಪಿಸಲಾಗುತ್ತದೆ? ಆಪ್ಷನ್ ಎ ತುಳಸಿ ಎಲೆಗಳು, ಆಪ್ಷನ್ ಬಿ ಬೇವಿನ ಎಲೆಗಳು, ಆಪ್ಷನ್ ಸಿ ಕೊತ್ತಂಬರಿ ಎಲೆಗಳು, ಆಪ್ಷನ್ ಡಿ ಭಾರತೀಯ ಬೇಲ್. ಸರಿಯಾದ ಉತ್ತರ ಆಪ್ಷನ್ ಎ ತುಳಸಿ ಎಲೆಗಳು. ಎಂಟನೇ ಪ್ರಶ್ನೆ, ಗಣಪತಿಯನ್ನು ಉಲ್ಲೇಖಿಸುವ ಅತ್ಯಂತ ಹಳೆಯ ವೇದ ಯಾವುದು? Option A Yajurveda, option B Rigveda, option C Atharvaveda, option D ಯಾವುದೇ ವೇದಗಳಲ್ಲಿ ಗಣಪತಿ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಋಗ್ವೇದ. ಒಂಬತ್ತನೇ ಪ್ರಶ್ನೆ, ಗಣೇಶನಿಗೆ ಪ್ರಿಯವಾದ ಹಣ್ಣು ಯಾವುದು? ಆಪ್ಷನ್ ಎ ಕಿತ್ತಳೆ ಹಣ್ಣು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಮಾವಿನ ಹಣ್ಣು, ಆಪ್ಷನ್ ಡಿ ಸಪೋಟ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. ಹತ್ತನೇ ಪ್ರಶ್ನೆ, ಗಣೇಶನಿಗೆ ಇಷ್ಟವಾದ ಸಿಹಿ ತಿಂಡಿ ಯಾವುದು? Option A modak, option B ಕರ್ಜಿಕಾಯಿ, ಆಪ್ಷನ್ ಬಿ ಕಜ್ಜಾಯ, ಆಪ್ಷನ್ ಡಿ ಹೋಳಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಮೋದಕ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಹತ್ತು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಲ್ಲಿ ನೀವೆಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.